ಗಡಿನಾಡಿನಲ್ಲಿ ಕನ್ನಡ ಜಾಗೃತಿ ಬೃಹತ್ ಬೈಕ್ ರ‍್ಯಾಲಿ ಆಯೋಜನೆ. ಅಥಣಿ ತಾಲೂಕಿನ ಗಡಿ ಭಾಗದಲ್ಲಿ ಕನ್ನಡ ಜಾಗೃತಿ ಮೂಡಿಸುವ ಉದ್ದೇಶದಿಂದಾಗಿ ಅಥಣಿಯ ಸಿದ್ದೇಶ್ವರ ದೇವಸ್ಥಾನದಿಂದ ಮಂಗಸೂಳಿ ಮಲ್ಲಯ್ಯ ದೇವಸ್ಥಾನದವರೆಗೆ ನವೆಂಬರ್ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೃಹತ್ ಬೈಕ್ ರ‍್ಯಾಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಜಯ ಕರ್ನಾಟಕ ಸಂಘಟನೆಯ ಅಥಣಿ ತಾಲೂಕು ಅಧ್ಯಕ್ಷ ಆಕಾಶ ನಂದಗಾಂವ್ ತಿಳಿಸಿದ್ದಾರೆ. ಪಟ್ಟಣದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಥಣಿ ತಾಲೂಕು ಮಹಾರಾಷ್ಟ್ರ ಗಡಿಯ ಭಾಗವಾಗಿರುವುದರಿಂದ ಕೆಲವು ಹಳ್ಳಿಯಲ್ಲಿ ಕನ್ನಡವನ್ನ ಕಡೆಗಣಿಸುವ ಘಟನೆಗಳು ಕಾಣಿಸಿಕೊಳ್ತಾ ಇದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಕನ್ನಡ ಜಾಗೃತಿಯೊಂದಿಗೆ ನವೆಂಬರ್ ಒಂದರ ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ಹಳ್ಳಿಗಳಲ್ಲೂ ವಿಜೃಂಭಣೆಯಿಂದ ಆಚರಿಸಲು ಜಾಗೃತಿ ಅಭಿಯಾನವನ್ನ ಆರಂಭ ಮಾಡಿದ್ದೀವಿ ಎಂದಿದ್ದಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಬೈಕ್ಗಳು ಭಾಗವಹಿಸುವ ಈ ಬೃಹತ್ ರ್ಯಾಲಿ ಮೂಲಕ ಗಡಿನಾಡಿನ ಜನರಲ್ಲಿ ಕನ್ನಡ ನಾಡು, ನುಡಿ, ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶವಿದೆ. ಈ ಸಂದರ್ಭದಲ್ಲಿ ಕನ್ನಡ ರಹಿತ ನಾಮಫಲಕಗಳು, ಬ್ಯಾನರ್ಗಳು, ಬಂಟಿಂಗ್ಸ್ ತೆಗೆದುಹಾಕುವ ಕ್ರಮ ಕೈಗೊಳ್ಳಲಾಗುವುದಾಗಿ ಹೇಳಿದ್ದಾರೆ. ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಉಸ್ತುವಾರಿ ರವಿ ಬಡಕಂಬಿ ಮಾತನಾಡಿ, ಗಡಿ ಭಾಗದ ಕೆಲವು ಹಳ್ಳಿಯಲ್ಲಿ ಶೇಕಡ ಅರವತ್ತರಷ್ಟು ಮರಾಠಿ ಪ್ರಭಾವ ಕಂಡುಬರ್ತಾ ಇದೆ. ಕನ್ನಡದ ಕಡೆಗಣನೆ ನಡೀತಾ ಇರುವ ಈ ಹಿನ್ನೆಲೆ ಕನ್ನಡ ಪ್ರಭಾವವನ್ನು ಪುನಃ ಬಲಪಡಿಸಲು ಮತ್ತು ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದಿದ್ದಾರೆ. ಮಾಧ್ಯಮ ಪ್ರತಿನಿಧಿ ಸಂತೋಷ ಬಡಕಂಬಿ ಅವರು, ಈ ಬಾರಿ ಗಡಿನಾಡಲ್ಲಿ ಕನ್ನಡದ ಕಲರವ ಮೂಡಿಸುವ ದೃಷ್ಟಿಯಿಂದಾಗಿ ವಿಭಿನ್ನ ರೀತಿಯ ಬೈಕ್ ರ್ಯಾಲಿ ಆಯೋಜನೆ ಮಾಡಲಾಗಿದೆ. ನಾಡು ನುಡಿ ಕುರಿತು ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಆಕಾಶ ನಂದಗಾಂವ್, ಉಸ್ತುವಾರಿ ರವಿ ಬಡಕಂಬಿ, ಮಾಧ್ಯಮ ಪ್ರತಿನಿಧಿ ಸಂತೋಷ ಬಡಕಂಬಿ, ಪ್ರಧಾನ ಕಾರ್ಯದರ್ಶಿ ಹನುಮಂತ ಕೊಳಗೇರಿ, ಕಾರ್ಯದರ್ಶಿ ಸಿದ್ದರಾಯ ತಾವಂಶಿ, ಸೊಯ್ಯಬ ಮುಲ್ಲಾ, ರಾಮನಗೌಡ ಪಾಟೀಲ್, ಹನುಮಂತ ಬೋಸಲೆ, ಸಿದ್ದಾರೂಢ ಬಣ್ಣದ, ಅಭಿಷೇಕ ಇಚಲಕರಂಜಿ, ಆಕಾಶ ದರೂರ ಸೇರಿ ಹಲವಾರು ಕನ್ನಡಪರ ಹೋರಾಟಗಾರರು ಉಪಸ್ಥಿತರಿದ್ದರು.
ಒಂದು ವಿಶೇಷವಾಗಿ ಮಂಗಸೂಳಿ ಮಲ್ಲಯ್ಯನ ಗುಡಿಗೆ, ಅಥಣಿಯಿಂದ ಮಂಗಸೂಳಿ ಮಲ್ಲಯ್ಯನ ಗುಡಿಗೆ ಒಂದು ಜಯ ಕನ್ನಡ ಸಂಘಟನೆ ವತಿಯಿಂದ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಲ್ಲೇ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಕಳೆದ ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ, ಅಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗ್ತಾ ಇದೆ. ಕೆಲವು ಎಮ್ ಎಸ್ ಪುಂಡ್ರು ಅಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ, ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ, ಅಲ್ಲಿ ಮರಾಠಿ ಭಾಷಿಗರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಮರಾಠಿ ಪ್ರಾಬಲ್ಯವನ್ನು ಮೀರ್ತಕ್ಕಂಥ ದಿನಮಾನ ನಾವು ನೋಡಿದ್ದೀವಿ. ಯಾಕಂದರೆ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಬಂದರೆ ಸಾಕು, ಕರಾಳ ದಿನಾಚರಣೆಯನ್ನು ಮಾಡ್ತಿದ್ರು. ಈಗ ಕ್ರಮೇಣ ಇದು ಸ್ವಲ್ಪ ಸ್ವಲ್ಪ ಕಮ್ಮಿ ಕಡಿಮೆ ಆಗ್ತಾಯಿದೆ. ನಾವೊಂದು ಈ ವಿಶೇಷವಾದ ಬೈಕ್ ರ್ಯಾಲಿ ಮಾಡೋದ್ರಿಂದ ಇನ್ನೂ ಏನು ಅಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮರಾಠಿ ಬೋರ್ಡ್ಗಳಿವೆ, ಕನ್ನಡ ಬೋರ್ಡ್ಗಳು ಕಡಿಮೆ ಇವೆ. ಅಂಥ ಬೋರ್ಡ್ಗಳನ್ನು ಕೂಡ ನಾವು ಹಾದಿಲಿ ಹೋಗ್ತಾ ಕಾ ನಮ್ಮ ಬೈಕ್ ರ್ಯಾಲಿ ಕರ್ನಾಟಕ ಸಂಘಟ ಕನ್ನಡ ಜಯ ಕನ್ನಡ ಸಂಘಟನೆ ಕಣ್ಣಿಗೆ ಬಿದ್ದರೆ ಅಂಥ ಬೋರ್ಡ್ಗಳನ್ನು ನಾವು ತೆರವು ಮಾಡುವಂಥ ಕಾರ್ಯ ಅವತ್ತು ದಿನ ಹಮ್ಮಿಕೊಂಡಿದ್ದೀವಿ. ಅಥಣಿಯ ಸಿದ್ದೇಶ್ವರ ದೇವಸ್ಥಾನ ಪ್ರಾರಂಭಗೊಂಡ ಈ ಒಂದು ರ್ಯಾಲಿ ಮಂಗಸೂಳಿ ಮಲ್ಲಯ್ಯನ ದೇವಸ್ಥಾನವರೆಗೆ ಹೋಗಿ ಅಲ್ಲಿ ಮಂಗಸೂಳಿ ಬಸ್ ಸ್ಟ್ಯಾಂಡ್ ಏನೋ ಒಂದು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಕನ್ನಡದ ನಾಡು ನುಡಿ ಬಗ್ಗೆ ಒಂದು ಒಂದು ಕನ್ನಡವನ್ನು ಅಧ್ಯಯನ ಮಾಡಿದ ವಿಶೇಷ ಕವನದ ಒಂದು ಸಂದೇಶವನ್ನು ಕೂಡ ಅಲ್ಲಿ ಒಂದು ಬಿತ್ತೀವಿ. ಯಾಕಂದರೆ ಆ ಊರಿನ ಜನರಿಗೆ ಗೊತ್ತಾಗಬೇಕು, ಕರ್ನಾಟಕ ನಾವು ಕನ್ನಡ ನಾಡಿದ್ದೀವಿ, ಕನ್ನಡ ಭಾಷೆಯನ್ನು ಅವಶ್ಯಕವಾಗಿ ಬಳಸಬೇಕು, ಮಾತಾಡಬೇಕು ಅಂದ ಅನ್ನೋ ಅವರ ಮನಸ್ಸಿನಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಕರ್ನಾಟಕದ ರಾಜ್ಯೋತ್ಸವ ನಿಮಿತ್ತವಾಗಿ ಒಂದು ಬೈಕ್ ರ್ಯಾಲಿಯನ್ನು ಒಂದು ನಮ್ಮ ಮಂಗಸೂಳಿವರೆಗೆ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಏನು ಮಂಗಸೂಳಿ ಊರಾಗ ಕೂಡ ಮರಾಠಿ ಬೋರ್ಡ್ಗಳಿವೆ ಸಾಕಷ್ಟು. ಇನ್ನಾದರೂ ಅಲ್ಲಿ ತಾಲೂಕು ಆಡಳಿತ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ ಆ ಬೋರ್ಡ್ಗಳನ್ನು ತೆಗೆಸಲು ಕೈ ಹಾಕಿಲ್ಲ. ದಯವಿಟ್ಟು ನಾವು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಅವತ್ತು ಏನ ಆ ಬೋರ್ಡ್ಗಳಿವೆ ಈಗಾಗಲೇ ತೆಗೆಸ್ರಿ, ಇಲ್ಲಾಕಂದ್ರೆ ಅವತ್ತು ನಾವು ನಮ್ಮ ಸಂಘಟನೆ ಮುಖಾಂತರ ಆ ಬೋರ್ಡ್ಗಳನ್ನು ತೆರವು ಮಾಡಲು ನಾವು ಹೋಗ್ತೀವಿ. ಅದಕ್ಕೆ ನೀವು ತಾಲೂಕು ಆಡಳಿತ ಮತ್ತು ಅಲ್ಲಿ ಸ್ಥಳೀಯ ಪಂಚಾಯಿತಿಯವರು ಕೂಡಿಕೊಂಡು ಏನು ಮಂಗಸೂಳಿಯಾಗ ಮರಾಠಿ ಬೋರ್ಡ್ಗಳವಲ್ಲ ಆ ಥರ ತೆರವು ಮಾಡುವ ಕಾರ್ಯವನ್ನು ಮಾಡಿ ಅಂತ ಇವತ್ತಿನ ಒಂದು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮಾನ್ಯತೆ ಇರಬೇಕು, ಕನ್ನಡ ಬಳಕೆ ಹೆಚ್ಚಾಗಬೇಕು, ಕನ್ನಡ ಬೋರ್ಡ್ಗಳೇ ಇರಬೇಕು ಅನ್ನೋ ಒಂದು ನಮ್ಮದೊಂದು ಆಂದೋಲನವನ್ನು ಇವತ್ತು ಜಯ ಕನ್ನಡ ಸಂಘಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಏನು ಈ ಜಯ ಕನ್ನಡ ಸಂಘಟನೆಯ ಬೈಕ್ ರ್ಯಾಲಿಗೆ ನಿಮ್ಮ ಪತ್ರಿಕಾ ಮಿತ್ರರು ಕೂಡ ಒಂದು ತುಂಬ ಅವಶ್ಯಕತೆ ಇದೆ. ಈ ಪ್ರಸಾರವನ್ನು ಎಲ್ಲ ರಾಜ್ಯ ತುಂಬ ಮಾಡಂತ ನಿಮಗೆ ಹೇಳಿಸುತ್ತಾ ನನಗೆ ಮಾತನಾಡಿ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರೂ ವಂದಿಸ್ತಾ ನನ್ನ ಭಾಷೆನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನಮ್ಮ ಆ, ಭುವನೇಶ್ವರಿ ಭಾವಚಿತ್ರ ಮೆರವಣಿಗೆ ಇರುತ್ತೆ. ಅದೇ ರೀತಿ ಒಂದು ಸುಮಾರು ಒಂದು ಐದುನೂರು ಬೈಕ್ಗಳು ಕೂಡ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸುತ್ತೆ. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಆ, ಕನ್ನಡಕ್ಕೆ ಅಲ್ಲಿ ಒಂದು ಸ್ವಲ್ಪ ಜಾಗನೇ ಇಲ್ಲ. ಅಲ್ಲಿ ಮಂಗಸೂಳಿಯಲ್ಲಿ ಮರಾಠ ಮರಾಠಿಗಳ ಒಂದು ಪ್ರಭಾವ ಜಾಸ್ತಿ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ ಇಂಥ ಒಂದು ಕನ್ನಡದ ಅತಿಯಾಗಿ ಆ, ಜಾಥಾಗಳನ್ನು ಮಾಡಬೇಕು. ಬೈಕ್ ಜಾಥಾಗಳು ಇರ್ಬೋದು, ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಇದೇ ರೀತಿಯಾಗಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಆ, ನಮ್ಮ ಕಾಗವಾಡ ತಾಲೂಕಿನಿಂದ ಇರ್ಬೋದು, ಅಥಣಿ ತಾಲೂಕಿನಿಂದ ಎಲ್ಲ ಮುಖಂಡರು ಕೂಡ ನಮಗೆ ಬೆಂಬಲವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಕಮಿಟಿಯಿಂದ ಅನೇಕ ಆ, ಅಧ್ಯಕ್ಷರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಇದು ಮ- ಮ- ಇದನ್ನ ಅಥಣಿಯಿಂದ ಶ್ರೀ ಆ, ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಮಸರುಗುಪ್ಪಿ ಮಾರ್ಗವಾಗಿ, ಅಂದ್ರೆ ಮುರುಗುಂಡಿ, ಮಸರುಗುಪ್ಪಿ, ಹನುಮಾಪುರ ಮತ್ತೆ ಮಧುಬಾವಿ, ಮಧುಬಾವಿದಿಂದ ಸಿದ್ದೇ ಸಿದ್ದೇವಾಡಿ, ಸಿದ್ದೇವಾಡಿದಿಂದ ನೆವನ್ಯಾಳ, ನೆವನ್ಯಾಳದಿಂದ ಕಾಗವಾ ಇದು ಶ್ರೀ ಮಂಗಸೂಳಿ ಮಲ್ಲಯ್ಯ ದೇವಸ್ಥಾನ ತಲುಪ್ತೀವಿ. ಅದ್ ತದನಂತರ ಅಲ್ಲಿ ಒಂದು ನಾವು ಮಾನವ ಸರಪಳಿಯನ್ನು ಮಾಡಿಕೊಂಡು ಒಂದು ಕನ್ನಡದ ಆ, ವಿಚಾರಗಳನ್ನ ಹಂಚ್ಕೊಳ್ತೀವಿ. ಈ ಒಂದು ರ್ಯಾಲಿಗೆ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
दाखवलेला.
ಒಂದು ರಸ್ತೆ ಅಪಘಾತ, ಎರಡನೇದು ಈ ಗಡಿಭಾಗದಲ್ಲಿ ಇನ್ನೂ ಒಂದಿಷ್ಟು ಅವೇರ್ನೆಸ್ ಆಗಲಿ ಅಂತೇಳಿ ರಾಜ್ಯೋತ್ಸವ ಅಂತೇಳಿ ಸಂಘಟನೆದವರು ಅನ್ಕೊಂಡಿರೋಂಥ ಉದ್ದೇಶ. ಗಡಿಭಾಗದಲ್ಲಿ ನಾವು ನಮ್ಮಿಂದ ಹೋದ್ರೆ ಆಗುತ್ತೆ ಅಂತ ಹೇಳಿಲ್ಲ, ಅಟ್ಲೀಸ್ಟ್ ಕನ್ನಡ ಚಟುವಟಿಕೆಗಳು ಜರುಗ್ತಾ ಜರುಗ್ತಾ ಹೋದಂಗೆ ಕನ್ನಡದ ಬಳಕೆ ಹೆಚ್ಚಾಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಆ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಸುಮ್ಮನೆ ಅಲ್ಲ, ಆ ಊರೊಳಗಡೆ ಇರ್ತಕ್ಕಂಥ ಪ್ರಮುಖ ಸ್ಥಳಗಳಲ್ಲಿ ನಿಲ್ಲಿಸಿ ಒಂದಿಷ್ಟು ಜಯಘೋಷಗಳನ್ನ ಕೊಟ್ಟು ಆ ಊರಿನಲ್ಲಿ ಒಂದಿಷ್ಟು ಇರ್ತಕ್ಕಂಥ ಕನ್ನಡಿಗರಿಗೆ, ನಾವು ಕನ್ನಡಿಗರಿದ್ದೀವಪ್ಪ, ನೀವು ಹೊರಬನ್ನಿ, ನಿಮ್ಮ ಊರಲ್ಲಿ ಇರ್ತಕ್ಕಂತಹ ಇದ್ರ ಜೊತೆಯಿಂದ ಸಂಕೋಲೆಯಿಂದ ನೀವು ಹೊರಬನ್ನಿ, ನಾವು ಆಸ್ ಅ ಕನ್ನಡಿಗರಾಗಿ ನಿಮ್ಗೆ ಪ್ರತಿಯೊಂದು ಹಂತದಲ್ಲಿ ಸಹಾಯ ಬರ್ತೀವಿ ಅಂತೇಳಿ ಒಂದು ಸಂದೇಶವನ್ನ ಕೊಟ್ಟ ಹಾಗೆ, ಅದ್ರ ಜೊತೆಗೆ ನಾವು ರ್ಯಾಲಿ ಜರುಗ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡ ನಾಡಿಗೆ ಸಂಬಂಧಪಟ್ಟಂತ ಕರುಣಾ ರತ್ನಗಳು ಯಾರಿದ್ದಾರಲ್ಲ ಇವರೆಲ್ಲರ ಭಾವಚಿತ್ರಗಳನ್ನ ನಾವು ರೆಡಿ ಮಾಡಿದೀವಿ. ಸುಮಾರು ಒಂದು ನೂರು ಭಾವಚಿತ್ರಗಳನ್ನ ನಾವು ಕೈಯಲ್ಲಿ ಹಿಡಿದುಕೊಂಡು ಅವರೆಲ್ಲರ ಬಗ್ಗೆನೂ ಕೂಡ ನಾವು ಆ ಮಾಹಿತಿಯನ್ನ ಪ್ರತಿಯೊಬ್ಬರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿ ಗಡಿಭಾಗದ ಮಂಗಸೂಳಿ ಮಲ್ಲಯ್ಯನ ಈಗಾಗಲೇ ನಾವು ರ್ಯಾಲಿ ಬರ್ತೀವಿ ಅಂತ ಹೇಳಿ ಕಾಗವಾಡ ತಹಶೀಲ್ದಾರ್ ಪಿ ಎಸ್ I ಮನವಿ ಕೊಟ್ಟು ಒಂದೇ ದಿವಸಕ್ಕೆ ಸರ್ ಮಂಗಸೂಳಿ ಮಲ್ಲಯ್ಯನ ಎಂಟ್ರೆನ್ಸ್ ಬೋರ್ಡ್ ನಲ್ಲಿ ಮರಾಠಿಯಲ್ಲಿರುವಂತಹ ಬೋರ್ಡ್ ಅನ್ನ ಅಳಕಿಸಿ ಹಾಕಿದಾರೆ ಅವರು. ನಾವು ಅದನ್ನೇ ಹೇಳಿದ್ವಿ ಸರ್, ನಾವ್ ಇಲ್ಲಿ ಬರ್ತಾ ಇದೀವಿ ಅಂದ್ರೆ ಬೈಕ್ ರ್ಯಾಲಿ ಮಾಡ್ತಾ ಇದೀವಿ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಬರ್ತಾ ಇಲ್ಲ, ಒಂದಿಷ್ಟು ಮರಾಠಿಮಯ ಬೋರ್ಡ್ ಗಳನ್ನ ನಾವು ತೆಗಿಸ್ಲಿಕ್ಕೆ ಬರ್ತಾ ಇದೀವಿ, ನೀವು ಹೀಗೆ ಕ್ರಮ ಕೈಗೋರಿ ಅಂತ ಅಂದ ತಕ್ಷಣನೇ ನಿನ್ನೆ ಮನೆ ಮನವಿ ಕೊಟ್ವಿ, ನಿನ್ನೆ ಅಂದ ತಕ್ಷಣ ಆ ಬೋರ್ಡ್ ಮೇಲಿಂದ ಇರ್ತಕ್ಕಂಥ ಅವ್ರು ಪೇಂಟ್ ಮಾಡಂತ ಸಂದರ್ಭದಲ್ಲಿ ಅಳಕಿಸಿ ಬಿಟ್ಟಿದ್ದಾರೆ ಸರ್. ಸೊ ಇದು ಕನ್ನಡಿಗರು ಪ್ರಯತ್ನ ಮಾಡಿದ್ರ ಫಲ ಅಂತ ಹೇಳ್ತೀವಿ ಹೊರತು ನಮ್ಮ ಸಂಘಟನೆ ಅಂತ ಹೇಳಿಲ್ಲ. ಹಲವಾರು ಸಂಘಟನೆಗಳು, ಎಲ್ಲಾ ಸಂಘಟನೆ ಮಾಡೋದೆಲ್ಲರೂ ಕನ್ನಡ ಸೇವೆನೆ. ಇದು ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಅಲ್ಲ, ಎಲ್ಲರೂ ಸೇರಿಕೊಂಡು ಮಾಡ್ತಕ್ಕಂಥ ಸಂಘಟನೆ ಇದು. ಇದು ಕನ್ನಡ ತಾಯಿಯ ಮಕ್ಕಳಾಗಿ ನಾವು ಮಾಡ್ಬೇಕಾಗಿದ್ದು. ಸೊ ಹಾಗಾಗಿ ಈ ನೇತೃತ್ವವನ್ನ ಈ ಸಂಘಟನೆ ವಹಿಸಿದೆ. ಇದರ ಅರ್ಥ ನೀವು ಕೂಡ ಕನ್ನಡಿಗರಾಗಿದ್ಕೊಂಡು, ನಾನು ಪತ್ರಿಕಾ ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ಇದರಲ್ಲಿ ನಿಮ್ಮ ಪಾಲು ಕೂಡ ಬಹಳ ಅತ್ಯಮೂಲ್ಯ. ನೀವು ಪ್ರಸಾರ ಮಾಡೋದ್ರ ಜೊತೆಗೆ ತಾವು ಕೂಡ ಮೂವತ್ತೊಂದನೇ ತಾರೀಕು ಅದ, ಒಂದನೇ ತಾರೀಕು ಎಲ್ಲಾ ಕಡೆ ಇರೋದ್ರಿಂದ ಅವತ್ತೆಲ್ಲ ಬಿಸಿ ಇರ್ತಾರೋ. ಸೊ ಮೂವತ್ತೊಂದನೇ ತಾರೀಕು ಇರೋದ್ರಿಂದ ತಾವು ಒಂದ್ ಗಂಟೆ ಸಮಯ ಮಾಡಿಕೊಂಡು ಅವತ್ತು ಆ ಬೈಕ್ ರ್ಯಾಲಿಯಲ್ಲಿ ತಾವು ಸ್ವತಃ ಭಾಗಿಯಾದ್ರೆ ಅವತ್ತಿನ ಬೈಕ್ ರ್ಯಾಲಿ ಯಶಸ್ವಿ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮಿಂದನೂ ಕೂಡ ಒಂದು ಕನ್ನಡ ನಾಡು ನುಡಿಗೆ ಸೇವೆ ಆಗುತ್ತೆ. ಸೊ ಇದೆಲ್ಲವನ್ನ ಸೇರಿ ನಮ್ಮ ನೀವು ಎಲ್ಲರೂ ಸೇರಿ ಎರಡೂ ಕೈಯಿಂದ ಚಪ್ಪಾಳೆ ತಟ್ಟಿ ಆ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿ ಗಡಿಭಾಗದಲ್ಲಿ ಮತ್ತಷ್ಟು ಕನ್ನಡಮಯವನ್ನ ಗಳಿಸುವಂತ ಪ್ರಯತ್ನ ಮಾಡೋಣ. ಮುಂದಿನ ಮತ್ತೊಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ಮತ್ತೆ ಗಡಿಭಾಗದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ನಾವೆಲ್ಲ ಸಂಘಟನೆ ದೇವರು ಸೇರಿ ಆಚರಣೆ ಮಾಡತಕ್ಕಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲಾ ತಾಲೂಕಾ ಪದಾಧಿ ಮಟ್ಟದ ಪದಾಧಿಕಾರಿಗಳಿದ್ದಾರೆ. ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಮೂವತ್ತೊಂದನೇ ತಾರೀಕು ಬರ್ತಾ ಇದ್ದರು. ದಯವಿಟ್ಟು ತಮಗೂ ಕೂಡ ಆತ್ಮೀಯ ಸ್ವಾಗತ. ತಾವು ಕೂಡ ಬರ್ಬೇಕಾಗಿತ್ತು ಅಂದ್ರೆ ತಮ್ಮ ಸ್ನೇಹಿತರನ್ನ ಕರ್ಕೊಂಬರ್ರಿ. ಐದ್ನೂರು ಜನ ಎಲ್ಲ ಸಾವಿರಕ್ಕಿಂತ ಹೆಚ್ಚಿನ ಜನ ಪ್ರಯತ್ನ ಮಾಡೋಣ. ಸೊ ಒಟ್ಟಿನಲ್ಲಿ ನಾವು ನೀವು ಕನ್ನಡ ತಾಯಿಯ ಸೇವೆಯನ್ನ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಆ ಇಷ್ಟು. ಅದ್ರ ಜೊತೆಗೆ ವಿಶೇಷ ಅದನ್ನ ಹೇಳಿದ್ನಲ್ಲ, ಈ ಕನ್ನಡ ರತ್ನಗಳು ಯಾರಿದಾರೆ ಎಲ್ಲರೂ ಭಾವಚಿತ್ರವನ್ನ ತಯಾರು ಮಾಡಿದ್ರು. ಆ ಎಲ್ಲಾ ಭಾವಚಿತ್ರಗಳನ್ನ ಕೈಯಲ್ಲಿ ಹಿಡ್ಕೊಂಡು ಅವತ್ತು ರ್ಯಾಲಿ ಮಾಡ್ತಕ್ಕಂಥದ್ದು ಮತ್ತೊಂದು ನಮ್ಮ ವಿಶೇಷ ಆಗಿದೆ. ಗಡಿಭಾಗದ ರೂಟು ಮತ್ತು ಗ್ರಾಮಗಳನ್ನ ಆಯ್ಕೊಂಡಿದೀವಿ. ಸೊ ಅಲ್ಲಿ ಆ ಸುದ್ದಿ ಪ್ರಸಾರ ಆಗೋದ್ರ ಮೂಲಕ ಮತ್ತಷ್ಟು ಹೆಚ್ಚಿನ ಜನ ಬರ್ಲಿ ಅಂತೇಳಿ ಮತ್ತೊಮ್ಮೆ ತಮ್ಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ.